ಅಣ್ಣ, ನನ್ನ ಹೆಸರು ಸಂಯುಕ್ತ ಅಂತ ಹೇಳ್ಬಿಟ್ಟು. ಇವರು ನಮ್ಮ ಫಸ್ಟ್ ನನಗೊಂದು ಮದುವೆ ಆಗಿತ್ತು. ಮದುವೆ ಆಗಿ ಒಂದು ಮಗು ಇದೆ ಅಣ್ಣ. ಇವರು ನಮ್ಮ ಫ ನಮ್ಮ ಹಸ್ಬೆಂಡಿಂದ ಪರಿಚಯ, ಇವ್ರ ಫ್ಯಾಮಿಲಿ ಎಲ್ಲ ಸೇರಿ ನನಗೆ. ಇವನು ನನಗೆ ನಂಬಿಸಿ ಎಲ್ಲೋ ಕರ್ಕೊಂಡೋಗಿ, ಎಲ್ಲೋ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನನಗೆ ಲೈಂಗಿಕವಾಗೆಲ್ಲ ಇದು ಯೂಸ್ ಮಾಡಿಕೊಂಡು ನನಗೆ ಬಲವಂತದಿಂದ ಇದು ಮಾಡಿ ಕರ್ಕೊಂಡು ಬಂದು ತಿರ್ಗಾ ಮನೇಲಿ ಬಿಟ್ಟು ಮತ್ತೆ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನನಗೆ ನನ್ನ ಜೊತೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಎರಡು ವರ್ಷ ಯೂಸ್ ಮಾಡ್ಕೊಂಡ ಅಣ್ಣ. ಮತ್ತೆ ನನ್ನ ಕೈಯಲ್ಲಿ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಹೇಳ್ಬಿಟ್ಟೆ ನಾನು.
ಅಂತ ವಲ್ಬಾಯ್ ರೋಡಲ್ಲಿ ವಾಸವಾಗಿದ್ದೀನಿ. ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಕಾರುಗಳೆಲ್ಲ ಇಟ್ಕೊಂಡಿದ್ದೆ. ಆ ಹುಡುಗಿ ಬಂದು ಹಸ್ಬೆಂಡಿಂದ ಪರಿಚಯ ಆಗಿರೋದಲ್ಲ, ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿರೋ. ಇವತ್ತು ಪರಿಚಯ ಆಗಿದ್ದು ಮೂ ಎರಡನೇ ದಿನಕ್ಕೆ ರೂಮ್ ಕರ್ಕೊಂಡು ಹೋಗ್ತಾಳೆ. ಪರ್ಸ್ನಲ್ ಫೋಟೋಸ್ ಎಲ್ಲ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ಅವತ್ತು ಅವತ್ತಿಂದ ದುಡ್ಡುಗೋಸ್ಕರ ಮನೆಗೆ ಬಂದು, ಮನೆಗೆ ಬಂದಿಲ್ಲ ಅಂದರೆ ನಿಮ್ಮ ಮನೆಯವ್ರಿಗೆ ಫೋಟೋಸ್ ಕಳಿಸ್ತೀನಿ ಅಂತ ಹೇಳಿ ದುಡ್ಡೆಲ್ಲ ತಿಂದಾಕ್ತಾಳೆ. ಮತ್ತು ಹ್ಯೂಮನ್
ಫಸ್ಟ್ ಹಸ್ಬೆಂಡ್ಗೆ ಅವ್ರಿಗೆಲ್ಲ ಗೊತ್ತಾದ್ಮೇಲೆ ನಾನು ಪ್ರೆಗ್ನೆನ್ಸಿ, ಇವರಿಂದ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು ಗೊತ್ತಾದ್ಮೇಲೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ. ಇಲ್ಲಿ ಸ್ಟೇಷನಲ್ಲಿ ರಾಜಿ ಮಾಡಿಬಿಟ್ಟು ಸರಿ ಆಯಿತು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಅವ್ನು ಮದುವೆ ಮಾಡಿಕೊಂಡು ಕೋಲಾರಲ್ಲಿ ಮನೆ ಮಾಡಿ ಇಟ್ಕೊಂಡಿದ್ನಣ್ಣ. ಮನೆ ಮಾಡಿ ಇಟ್ಕೊಂಡ್ಮೇಲೆ ಇವಾಗ ನನಗೆ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾನೆ ಇವರಮ್ಮ ಮಾತು ಕೇಳ್ಕೊಂಡು. ಇವ್ರ
ನೀವೇ ರೂಮ್ ಮಾಡ್ಕೊಂಡು ಕೋಲಾರಲ್ಲಿ ಇದ್ದೀರಂತಲ್ಲಪ್ಪ ಇಬ್ರು.
ಸರ್, ನಾ ರೂಮ್ ಮಾಡ್ಕೊಂಡಿರೋದು
ಅವ್ರಿಗೆ ರೂಮ್ ಬಾಡಿಗೆ ಕಟ್ಟಿಲ್ಲ, ತಿನ್ನಕ್ಕೇನಿಲ್ಲ ಅಂತ ಅವ್ರಿಗೆ ಆರೋಪ ಮಾಡ್ತಾ ಇದೆಯಲ್ಲ.
ಸರ್, ಮನೆ ಮಾಡಿರೋದು ನಾನಲ್ಲ. ಅದು ಡಾಕ್ಯುಮೆಂಟ್ಸ್ ಕೊಡಬೇಕು. ಹಂಗಾದ್ರೆ ನಾನು ಮನೆ ಮಾಡಿರೋದು ಡಾಕ್ಯುಮೆಂಟ್ಸ್ ಕೊಡ್ದಿರೋ ಮನೆ ಹೆಂಗೆ ಕೊಡ್ತಾರ ಅವ್ರು?
ಮತ್ತೆ ಯಾರು ಮಾಡಿರೋದು ಮನೆ?
ಆ ಹುಡುಗಿನೇ ಹೋಗಿ ಮಾಡ್ಕೊಂಡಿರೋದು. ಅಡ್ವಾನ್ಸು ಆ ಹುಡುಗಿನೇ ಕೊಟ್ಟಿರ್ ಕೊಟ್ಕೊಂಡಿರೋದು.
ಕಾರ್ತಿಕ್ ಅನ್ನೋನ ರೂಮ್ ತಂದು.
ಮನೆ ಮಾಡಿಕೊಂಡ್ಮೇಲೆ ಇವಾಗ ನನಗೆ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾನೆ ಇವರಮ್ಮ ಮಾತು ಕೇಳ್ಕೊಂಡು. ಇವರಮ್ಮ ಮತ್ತೆ ಅವರು ಗಿರೀಶ್ ಮತ್ತೆ ಅವ್ರ ಫ್ರೆಂಡು ಎಲ್ಲ ಸೇರ್ಕೊಂಡು ಇವಾಗ ನನಗೆ ನಿನ್ ಕೈಲಿ ಏನಾಗುತ್ತೋ ಮಾಡ್ಕೋ ಹೋಗು, ಸತ್ತೋಗು, ಹಂಗೆ ಹಿಂಗೆ ನನಗೆ ಹಿಂಸೆ ಮಾಡೋದು, ಫೋನ್ ತೆಗಿದಿರಾ, ಮನೆ ಬಾಡಿಗೆ ಕಟ್ದಿರಾ, ನನಗೆ ಹಾಸ್ಪಿಟ್ಲಿಗೆ ನೋಡ್ತೀರಾ, ಊಟಕ್ಕೂ ಏನಕ್ಕೂ ಇಲ್ಲ ಅಣ್ಣ. ನನಗೆ ಇವಾಗ ಯಾವುದು ವಿಧಿ ಇಲ್ದಿರ ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ. ಇವಾಗ ನನಗೆ ಸಿಕ್ಸ್ ಮಂತ್ಸ್ ಪ್ರೆಗ್ನೆಂಟ್ ಅಣ್ಣ.
ಅಲ್ಲ, ಈಗ ಹುಡುಗಿ ಐದು ಐದು ತಿಂಗಳು ಆರು ತಿಂಗಳ ಪ್ರೆಗ್ನೆಂಟ್ ಅಂತ ಅವಳ ವಾದ. ಈಗ ನಿಮ್ ಕಡೆಯಿಂದಾನೇ ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋದು ವಾದ.
ಸರ್, ಅವಳು ಸೆಟಲ್ಮೆಂಟ್ ಇದು ಆಗಿರೋದು ಇಪ್ಪತ್ತೈದು ಮೂರನೇ ತಿಂಗಳಲ್ಲಿ
ಹ.
ಈ ವರ್ಷ.
ಈ ವರ್ಷದಲ್ಲಿ. ಅದುವರೆಗೂ ಗಂಡನ ಜೊತೆ, ಈಗಲೂ ಗಂಡನ ಜೊತೆನೇ ಇದ್ದಾಳೆ. ಗಂಡ ನೋಡ್ಕೊತಾ ಇದ್ದಾನೆ, ಗಂಡನ ಜೊತೆನೇ ಆಗಿದೆ. ನನ್ನ ಹತ್ರ ನನ್ನ ಹತ್ರ ಪ್ರೆಗ್ನೆಂಟ್.
ಈಗ ಮೂರು ದಿನದಿಂದ ಆ ಹುಡುಗಿ ಮನೆ ಮುಂದೆ ಪ್ರತಿಭಟನೆ ಮಾಡ್ತಿದ್ರೆ ಈಗ ಯಾಕೆ ನೀವು ಕಂಪ್ಲೇಂಟ್ ಕೊಡೋದಿಲ್ಲ? ಮೂರು ದಿನದಿಂದ ಯಾಕೆ ತಡ ಮಾಡಿದ್ರೆ?
ತಡ ಈ ಥರ ಅವಳಿಗೂ ನನಗೂ ಸಂಬಂಧ ಇಲ್ಲ ಅಂದ್ರೆ ಎಲ್ಲ ಸ್ಟೇಷನ್ಗೂ ತಿರ್ಕೊಂಡ್ ಬರ್ತಿದ್ದಾಳೆ. ಇದೇ ಸ್ಟೇಷನಲ್ಲಿ ಸೆಟ್ಲ್ಮೆಂಟ್ ಆಗಿದೆ. ಮತ್ತೆ ನಾನು ಏನೋ ನಂದು ತಪ್ಪಿದ್ರೆ ಎಫ್ ಐ ಆರ್ ಮಾಡಿ ಅಂತ ನಾನೇ ಕೇಳ್ಕೊತಿದ್ದೀನಿ. ಎಲ್ಲ ಸ್ಟೇಷನಲ್ಲಿ ನಾನೇ ಕೇಳ್ಕೊತಾ ಇದ್ದೀನಿ, ಎನ್ಕ್ವೈರಿ ಮಾಡಿ ಅಂತೇಳಿ. ನನ್ನ ಮೇಲೆ ಎಫ್ ಐ ಆರ್ ಮಾಡ್ತಿಲ್ಲ ಅಂತ. ವಲ್ಬಾಯ್ ರೋಡಲ್ಲಿ ವಾಸವಾಗಿದ್ದೀನಿ. ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಕಾರುಗಳೆಲ್ಲ ಇಟ್ಕೊಂಡಿದ್ದೆ. ಆ ಹುಡುಗಿ ಬಂದು ಹಸ್ಬೆಂಡಿಂದ ಪರಿಚಯ ಆಗಿರೋದಲ್ಲ, ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿದ್ದು, ಇವತ್ತು ಪರಿಚಯ ಆಗಿದ್ದು ಮೂ ಎರಡನೇ ದಿನಕ್ಕೆ ರೂಮ್ ಕರ್ಕೊಂಡು ಹೋಗ್ತಾಳೆ. ಪರ್ಸ್ನಲ್ ಫೋಟೋಸ್ ಎಲ್ಲ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ಅವತ್ತು ಅವತ್ತಿಂದ ದುಡ್ಡುಗೋಸ್ಕರ ಮನೆಗೆ ಬಂದು ಮನೆಗೆ ಬಂದಿಲ್ಲ ಅಂದರೆ ನಿಮ್ಮ ಮನೆಯವ್ರಿಗೆ ಫೋಟೋಸ್ ಕಳಿಸ್ತೀನಿ ಅಂತ ಹೇಳಿ ದುಡ್ಡೆಲ್ಲ ತಿಂದಾಕ್ತಾಳೆ. ಮತ್ತು ಹ್ಯೂಮನ್ ರೈಟ್ಸ್ ಕಾರ್ತಿಕ್ ಅನ್ನೋದ್ರ ಮುಖಾಂತರ ನಾಲ್ಕು ಲಕ್ಷಕ್ಕೆ ಸೆಟ್ಲ್ಮೆಂಟ್ ಆಗುತ್ತೆ. ಮತ್ತೆ ಒಂದೂವರೆ ಲಕ್ಷ ಯಾರ ಅಕೌಂಟ್ಗೆ ಹಾಕ್ಸ್ಕೊತಾರೆ. ಮತ್ತೆ ಅಮೌಂಟ್ ಸಪ್ರೇಟ್ ಇಸ್ಕೊತಾರೆ ಅವರು ಸೆಟ್ಲ್ಮೆಂಟ್ ಮಾಡಿರೋದಕ್ಕೆ. ಮತ್ತೆ ಹ್ಯೂಮನ್ ರೈಟ್ಸ್ ಕಾರ್ತಿಕ್ಗೆ ಕರ್ಕೊಂಬಂದು ಕೋಲಾರಲ್ಲಿ ಬಿಡ್ತಾರೆ ನನ್ನ ಜೊತೆ. ಆ ಹುಡುಗಿ ಪ್ರೆಗ್ನೆಂಟಲ್ಲಿದೆ ನೋಡ್ಕೋ ಅಂತೇಳಿ. ಮತ್ತೆ ಅವಾಗೂ ದುಡ್ಡುಗೋಸ್ಕರ ಈ ಥರ ಮಾಡ್ತಾರೆ. ಮತ್ತೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊ ಅಂತ ಕೇಳ್ತಾಳೆ. ನಾನು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳಲ್ಲ ಅಂದಾಗ ಒನ್ ಒನ್ ಟೂಗೆ ಫೋನ್ ಮಾಡಿ ಅಬಾರ್ಷನ್ ಮಾಡ್ಸಕ್ಕೆ ಬಂದಿರ ಅಂತೇಳಿ ಕಂಪ್ಲೇಂಟ್ ಕೊಡ್ತಾಳೆ ವುಮೆನ್ಸ್ ಪೊಲೀಸ್ ಸ್ಟೇಷನಲ್ಲಿ. ಮತ್ತು ಅವರೆಲ್ಲ ವಿಚಾರಿಸಿ ಇವನ್ ಇವನ ಮೇಲೆ ನಿಮ್ಗೆ ಯಾವುದೇ ರೇಟ್ಸ್ ಇಲ್ಲ ಅಂತೇಳಿ ಅವ್ರ ಪಾಡಿಗೆ ಅವಳು, ನನ್ನ ಪಾಡಿಗೆ ನನಗೆ ಕಳಿಸ್ತಾರೆ. ಮತ್ತೆ ಬಂದು ಗಲ್ಪೇಟೆ ಸ್ಟೇಷನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾನೆ, ನನ್ನ ಗಂಡ ಮಿಸ್ ಆಗಿದೆ ಅಂತೇಳಿ. ನನ್ನ ಮದುವೆನೇ ಆಗಿಲ್ಲ, ಮದುವೆ ಆಗಿರೋ ಫೋಟೋನೂ ಇಲ್ಲ, ಇನ್ನು ಹೆಂಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾಳೆ?
ಕಾರ್ತಿಕ್ ಹುಡುಗಿಗೆ ಏನು ಸಂಬಂಧ?
ಸರ್, ನನ್ನ ಕಡೆ ಸೆಟಲ್ಮೆಂಟ್ ಮಾಡಕ್ಕೆ ಬಂದಿರೋದು.
ಹ್ಞೂ.
ಮತ್ತೆ ಇಟ್ಕೊಂಡು ಅವರು ಈ ಥರ ಅಬಾರ್ಷನ್ ಇದು ಪ್ರೆಗ್ನೆಂಟಲ್ಲಿದ್ದಾಳೆ, ಇವ್ನು ನೋಡ್ಕೋ, ಏನೋ ಸ್ವಲ್ಪ ಸಪೋರ್ಟ್ ಮಾಡು ಅಂತೇಳಿ ಮತ್ತೆ ಕೋಲಾರ ಕರ್ ಕರ್ಕೊಂಬಂದು ಬಿಡ್ತಾನೆ.
ನೀವೇ ರೂಮ್ ಮಾಡ್ಕೊಂಡು ಕೋಲಾರಲ್ಲಿ ಇದ್ದೀರಂತಲ್ಲಪ್ಪ ಇಬ್ರು.
ಸರ್, ನಾನು ರೂಮ್ ಮಾಡ್ಕೊಂಡಿರೋದಕ್ಕೆ
ಅವ್ರಿಗೆ ರೂಮ್ ಬಾಡಿಗೆ ಕಟ್ಟಿಲ್ಲ, ತಿನ್ನಕ್ಕೇನಿಲ್ಲ ಅಂತ ಹುಡುಗಿ ಆರೋಪ ಮಾಡ್ತಾ ಇದ್ದಾಳೆ.
ಸರ್, ಮನೆ ಮಾಡಿರೋದು ನಾನಲ್ಲ, ಅದು ಡಾಕ್ಯುಮೆಂಟ್ಸ್ ಕೊಡಬೇಕು. ಹಂಗಾದ್ರೆ ನಾನು ಮನೆ ಮಾಡಿರೋದು ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಮನೆ ಹೆಂಗೆ ಕೊಡ್ತಾರೆ ಅವ್ರು?
ಮತ್ತೆ ಯಾರು ಮಾಡಿರೋದು ಮನೆ?
ಆ ಹುಡುಗಿನೇ ಹೋಗಿ ಮಾಡ್ಕೊಂಡಿರೋದು, ಅಡ್ವಾನ್ಸು ಆ ಹುಡುಗಿನೇ ಕೊಟ್ಟಿರ್ ಕೊಟ್ಕೊಂಡಿರೋದು.
ಹ್ಞೂ. ಕಾರ್ತಿಕ್ ಅನ್ನೋನ ರೂಮ್ ತಂದ್ಬಿಟ್ನಾ, ಕೋಲಾರ ಮನೆಗೆ ತಂದ್ಬಿಟ್ನಾ?
ಕೋಲಾರಲ್ಲಿ ಮುಳಬಾಗಿಲು ಸರ್ಕಲಲ್ಲಿ ನಮ್ಮ ನನ್ನನ್ನು ಪಿಕಪ್ ಮಾಡ್ಕೊಂಡ. ಫಸ್ಟೇ ಆ ಹುಡುಗಿನ ಕರ್ಸ್ಕೊಂಡಿದ್ದ. ಕರ್ಸ್ಕೊಂಡು ಮತ್ತೆ ಅಲ್ಲಿ ಹೈವೇ ರೋಡ್ ರೋಡಲ್ಲಿ ಹೋಟ್ಲ್ ಕರ್ಕೊಂಡು ಹೋಗಿ ಊಟ ಮಾಡಿಸಿ ಮತ್ತೆ ಮತ್ತೆ ಇದ್ಕೊಂಡು ಈ ಥರ ಪ್ರೆಗ್ನೆಂಟಲ್ಲಿದ್ದಾಳೆ, ಸ್ವಲ್ಪ ನೋಡ್ಕೊಂಡು ಸಹಾಯ ಮಾಡು ಅಂತ ಹೇಳಿದ್ದ. ಮತ್ತೆ ದುಡ್ಡುಗೋಸ್ಕರ ನನಗೆ ಹುಡುಗಿ ನಾನು ಮದುವೆ ಮಾಡ್ಕೊಂಡಿರಲ್ಲ, ಅವ್ನ ಮನೆ ಮಾಡಿ ನನಗಿಲ್ಲ.
ಆಫ್ ಮಾಡಿ.
ಆ ಕಾರು ಆ ಹುಡುಗಿನ ತನ್ಕೊ ತಕ್ಕೊಟ್ಟಿರೋದು ನನಗಲ್ಲ. ನನ್ನ ಫ್ರೆಂಡು ನಾಲ್ಕು ಓನರ್ ಗಾಡಿ ನೀನು ಒಬ್ಬರು ಕೈ ಕೆಳಗಡೆ ಕೆಲಸ ಮಾಡೋದು ಬೇಡ ಅಂತೇಳಿ ನನ್ನ ಫ್ರೆಂಡ್ ಅವರು ತಾಯಿ ಸಂಘದಲ್ಲಿ ಎತ್ಕೊಟ್ಟಿರೋದು ಒಂದು ಲಕ್ಷ. ಒಂದು ಲಕ್ಷ ಕೊಟ್ಟು ಕಂಟಿನ್ಯೂ ಲೋನ್ಗೆ ಆ ಗಾಡಿ ತೊಗೊಂಡಿರೋದು.
ಇನ್ಸ್ಟಾದಲ್ಲಿ ಅಂದ್ರೆ ಯಾವಾಗ ಪರಿಚಯ ಆಗಿದ್ದು, ಏನೇನು
ಸರ್, ಇನ್ಸ್ಟಾದಲ್ಲಿ ಎರಡು ಹದಿನೇಳು ಒಂಬ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಪರಿಚಯ ಆಗಿರೋದು.
ಏನೇನಾಯ್ತು ಅಲ್ಲಿಂದ ಕತೆ?
ಅಲ್ಲಿಂದ ಇನ್ಸ್ಟಾದಲ್ಲಿ ಪರಿಚಯ ಆಗಿದೆ. ಮೂರನೇ ದಿನಕ್ಕೆ ರೂಮ್ ಕರ್ಕೊಂಡೋದ್ಲು ಹೊಸಕೋಟೆಯಲ್ಲಿ.
ಅವಳೇ ಕರ್ಕೊಂಡೋಗಿದ್ದ?
ಅವತ್ತು ಅವಳೇ ಕರ್ಕೊಂಡೋದ್ಲು.
ಅಲ್ಲ, ನಾನೇ ದುಡ್ಡು ಕೊ ಅಲ್ಲ ನನ್ನನ್ನು ಕರ್ಕೊಂಡೋಗಿ ರೂಮ್ ಕರ್ಕೊಂಡೋಗಿ ವಿಡಿಯೋಗಳು ಮಾಡಿಕೊಂಡು ನನ್ನ ಹತ್ರ ಬ್ಲಾಕ್ ಮೇಲ್ ಮಾಡಿ ದುಡ್ಡು ತಗೊಂಡಿದ್ದಾನೆ ಅಂತ ಆರೋಪ ಮಾಡ್ತಿದ್ದಾಳೆ ಅವ್ರಿಗೆ.
ಮತ್ತೆ ಸರ್, ನಾನು ಕರ್ಕೊಂಡು ಹೋಗಿದ್ರೆ ಅಲ್ಲಿ ರಿಜಿಸ್ಟ್ರಲ್ಲಿ ರಿಜಿಸ್ಟರ್ ಆಗಿರುತ್ತೆ, ಆಗ ಚೆಕ್ ಮಾಡ್ಬೋದು. ನಾನು ಬಲವಂತದಿಂದ ನಾನು ಸಿಗ್ನೇಚರ್ ಹಾಕಿಸ್ ಹಾಕ್ಸೋಕ್ಕಾಗಲ್ಲ ಸರ್.
ಈಗ ಅಮೌಂಟ್ ಕೂಡ ಕೊಟ್ಟಿದ್ದಾಳಂತೆ, ಫೋನ್ ಪೇಲೆಲ್ಲ ಹಿಸ್ಟ್ರಿ ಇದೆ, ನನ್ನನ್ನು ಬ್ಲಾಕ್ ಮೇಲ್ ಮಾಡಿ ಅಮೌಂಟ್ ತಗೊಂಡಿದ್ದಾನೆ ಅಂತ ಆರೋಪ ಮಾಡ್ತಾರೆ.
ಸರ್, ಚೆಕ್ ಮಾಡಿಸಿ ಅದು.
ನನ್ನ ಕೈಯಾರ ನನ್ನ ಕೈಯಾರ ಕೊಟ್ಟು ನಾನು ಕಳ್ಕೊಂಡಿದ್ದೀನಿ. ಇವತ್ತಾಗಿರೋದು ನಾನು ಅನ್ಯಾಯ ಆಗಿರೋದು. ಇವತ್ತು ನನ್ನ ಮರ್ಯಾದೆ ಎಲ್ಲ ಹೋಗಿದೆ. ಇದನ್ನ ಮರ್ಯಾದೆ ಯಾರು ತಂದು ಕೊಡ್ತಾರೆ
ಅಲ್ಲ, ಈಗ ಮರ್ಯಾದೆ ಹೋಗಿದೆ ಅಂತ ಹೇಳ್ತೀರಾ, ಮೂರು ದಿನದಿಂದ ಘಟನೆ ನಡೀತಾ ಇರೋದು ನಿಮ್ ಗಮನಕ್ಕೆ ಬಂದಿಲ್ವಾ?
ಸರ್? ಮೂರು ದಿನದಿಂದ ಘಟನೆ ನಡೀತಿದೆ. ಘಟನೆ ಬಂದಿದ್ದ ದಿನ ಗಲ್ಪೇಟೆ ಸ್ಟೇಷನಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ತಾರೆ. ಅವತ್ತು ಗಲ್ಪೇಟೆ ಸ್ಟೇಷನಿಂದ ಫೋನ್ ಮಾಡ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ ಬನ್ನಿ ಅಂತೇಳಿ. ಅವತ್ತು ನೈಟೇ ಹೋಗಿ ಅಲ್ಲಿ ರಿಪೋರ್ಟ್ ಮಾಡಿ ಬರ್ತೀನಿ. ಅವಳಿಗೂ ನನಗೂ ಸಂಬಂಧ ಇಲ್ಲ, ನನ್ನ ಮದುವೆನೂ ಆಗಿಲ್ಲ
ಅಲ್ಲ, ಈಗ ಹುಡುಗಿ ಐದು ಐದು ತಿಂಗಳು ಆರು ತಿಂಗಳ ಪ್ರೆಗ್ನೆಂಟ್ ಅಂತ ಅವಳು ವಾದ. ಈಗ ನಿಮ್ ಕಡೆಯಿಂದಾನೇ ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋದು ವಾದ.
ಸರ್. ಅವಳು ಸೆಟ್ಲ್ಮೆಂಟ್ ಇದು ಆಗಿರೋದು ಇಪ್ಪತ್ತೈದು ಮೂರನೇ ತಿಂಗಳಲ್ಲಿ
ಹ್ಮ್.
ಈ ವರ್ಷ.
ಈ ವರ್ಷದಲ್ಲಿ. ಅದುವರೆಗೂ ಗಂಡನ ಜೊತೆ, ಈಗಲೂ ಗಂಡನ ಜೊತೆನೇ ಇದ್ದಾಳೆ. ಗಂಡ ನೋಡ್ಕೊತಾ ಇದ್ದಾನೆ, ಗಂಡನ ಜೊತೆನೇ ಆಗಿದ್ದಾನೆ. ನನ್ನ ಹತ್ರ ನನ್ನ ಹತ್ರ ಪ್ರೆಗ್ನೆಂಟ್.